ಸ್ವಾಗತ. ನಾನು ನಿಮ್ಮ ಮೇಘನ. ಏನ್ ವಿಷಯ ಅಂದ್ರೆ, ಇವತ್ತು ಸುತ್ತೂರಲ್ಲಿ ಹಸುಗಳು ಮತ್ತೆ ದನಗಳ ಜಾತ್ರೆ ನಡೀತಿದೆ. ಹೇಗೆಲ್ಲ ತಯಾರಿ ಮಾಡ್ತಿದ್ದಾರೆ ಸೆಲೆಕ್ಷನ್ಗೆ ಅಂತ ನೋಡೋಣ ಬನ್ನಿ. ಮೇಕೆ ಮೇಕೆ ಬನ್ನಿ ಸರ್. ನಿಮ್ಮ ಹೆಸರೇನು?
ಶಂಕರೇಗೌಡ ಅಂತ.
ಯಾವ ಊರಿಂದ ಬಂದಿರೋದು?
ಚೊಟ್ನಳ್ಳಿ, ಶ್ರೀರಂಗಪಟ್ಟಣ ತಾಲೂಕು.
ಎಷ್ಟ್ ದಿನ ಆಯ್ತು ಜಾತ್ರೆ ಕಟ್ಟಿ ನೀವು?
ನಾಲ್ಕು ದಿನ.
ನಾಲ್ಕು ದಿನ ಆಯ್ತಾ?
ಹಾಂ,
ಪರವಾಗಿಲ್ವಾ, ಜಾತ್ರೆ ನಡೀತಿದೆ?
ಎಲ್ಲ ಚೆನ್ನಾಗಿ ನಡೀತಾ ಇದೆ. ಮತ್ತೆ ಮೇಡಮ್ ಅಂದ್ರೆ ಊಟದ ವ್ಯವಸ್ಥೆ ಎಲ್ಲ ಫೈನಪ್ಪ, ಚೆನ್ನಾಗಿ ಮಾಡವ್ರೆ.
ಆ, ಏನ್ ಜಾತ್ರೆಗ ಇಲ್ಲ ಸೆಲೆಕ್ಷನ್ಗೆ ಏನಾರು ಹಾಕಿದೀರಾ?
ಇಲ್ಲ, ಪ್ರೈಸ್ಗೆ ಪ್ರೈಸ್ಗೆ
ಪ್ರೈಸ್ಗೆ ಹಾಕಿದೀರಾ? ಏನ್ ಇದಕ್ಕೆಲ್ಲ ಆಹಾರ ಪದ್ಧತಿ ಎಲ್ಲ ಏನ್ ಕೊಡ್ತೀರಾ?
ಎಲ್ಲ ನಾವು ಉಳ್ಳಿ, ರವೆ ಬೂಸ ಎಲ್ಲ ತಿಂಡಿ, ಉಳ್ಳಿ ಗೆಜ್ಜೆ ಎಲ್ಲ ಹಾಕು ಹಾಕ್ತೀವಿ, ಚೆನ್ನಾಗಿ ಮೇಯಿಸ್ತೀವಿ.
ಹಾ, ನೀವು ಯಾವ ಯಾವ ಜಾತ್ರೆಗೆ ಹಾಕ್ತಿದ್ದೀರಾ?
ಇದಾದ್ಮೇಲೆ ಮೇಡಮ್ ನಾವು ಬನ್ನೂರು ಹಾಕ್ತೀವಿ, ಬೇಬಿ, ಸಿಹಳಿ.
ಅಲ್ಲಿ ಯಾವ್ದಾದ್ರು ಫಸ್ಟ್ ಏನಾದ್ರು ಪ್ರೈಸ್ ಏನಾದ್ರು ಮಾಡಿದೀರಾ ಏನು?
ಇದೇ ಫಸ್ಟ್ ಇದೇ ಹಾಕಿರೋದು.
ಇದೇ ಫಸ್ಟ್ ಹಾಕಿರೋದಾ? ಎಲ್ಲಿಂದ ತಗೊಬಂದಿ ನೀವು ಇದನ್ನ? ಎಲ್ಲಿಂದ ತಗೊಬಂದಿರೋದು ನೀವು?
ನಮ್ಮ ಮೂರು ಪಕ್ಕನ ಒನ್ ಟ್ವೆಂಟಿ ಹೊಡೆದಿದ್ದು, ಊಟ ಹೊಡೆದಿವಿ, ಹಾಕೊಂಡಿವಿ.
ಹಾ, ಏನ್ ಬೆಲೆ ಹೇಳ್ತಿದ್ದೀರಾ ಇದಕ್ಕೆ?
ಇದು ಎರಡು ಇಪ್ಪತ್ತೈದು ಹೇಳ್ತವೆ.
ಎರಡು ಇಪ್ಪತ್ತು ಬಂದ್ರೆ ಕೊಡ್ತೀರಾ?
ಹಾಂ, ಬಂದ್ರು ಕೊಡ್ತೀವಿ.
ಸೆಲೆಕ್ಷನ್ ಎಷ್ಟು ಗಂಟೆಗಿರೋದು?
ಈಗ ಗಂಡೆತ್ಗಳು ನಡೀತಾ ಇದಾವೆ, ಎತ್ಗಳು ಮುಗಿದ್ಮೇಲೆ ಹೆಣ್ಣಸ್ಗಳು ನಡೀತವೆ ಈಗ.
ಹಾ, ಇದು ಹಸ್ಗಳ ಸ ಅಲ್ಲೇನಾಗಿದೆ?
ಹಾಂ, ಹಚ್ಕೊಳ್ಳಿ ಹೆಣ್ಣಸ್ಗಳು ಆರಲ್ಲು.
ಆರಲ್ಲಾಗಿದೆಯಾ? ಜಾತ್ರೆ ಬಗ್ಗೆ ನಿಮ್ಗೆಲ್ಲ ಏನ್ ಅನ್ನಿಸ್ತಿದೆ?
ಏ, ಭಾರಿ ಸಂತೋಷ ಆಯ್ತು ಮೇಡಮ್ ಅವ್ರೆ, ಭಾರಿ ಚೆನ್ನಾಗಿ ಮಾಡವ್ರೆ ಎಲ್ಲ, ಅನುಕೂಲ.
ಹಾ, ಸೌಲಭ್ಯ ಎಲ್ಲ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಹಾ, ಅನುಕೂಲ ಭಾರಿ ಚೆನ್ನಾಗೈತೆ ಎಲ್ಲ, ಪ್ರತಿಯೊಂದು ಐತೆ ಎಲ್ಲ, ಪ್ರತಿಯೊಂದು ಚೆನ್ನಾಗಿ ಮಾಡವ್ರೆ, ಊಟದ ವ್ಯವಸ್ಥೆ ಚೆನ್ನಾಗಿ ಮಾಡವ್ರೆ, ಎಲ್ಲಾನು ಚೆನ್ನಾಗದೆ ಮೇಡಮ್ ಅವ್ರೆ.
ಹಸ್ಗಳಿಗೆ ಆಗಿರ್ಬೋದು, ನೀರೆಲ್ಲ ಕುಡಿಸಕ್ಕೆ ಎಲ್ಲ ಸೌ- ಸೌಲಭ್ಯ ಮಾಡ್ಕೊಟ್ಟಾರಾ? ಬ್ರದರ್, ನಿಮ್ಮ ಹೆಸರೇನು?
ಸ್ವಾಮಿಗೌಡ, ಬಣ್ಣನಕೆರೆ.
ನಿಮ್ದು ಯಾವೂರು? ನೀವು ಯಾವ ಎಷ್ಟು ದಿನ ಆಯ್ತು ಬಂದು ಕಟ್ಟಿ?
ಈಗ ನಾಲ್ಕು ದಿವಸ.
ಆ, ಹಳ್ಳಿ ಹಸುಗಳ ಇದೆ ಎತ್ತ?
ಹಸುಗಳು.
ಎಷ್ಟಲ್ಲಾಗಿದೆ?
ಕಡೆ.
ಎಲ್ಲಿಂದ ತಗೊಬಂದಿದ್ದು?
ಪಡಿಯಲ್ಲ.
ಎಷ್ಟು ತಗೊಬಂದಿದ್ರಿ?
ಮೂರುವರೆ.
ಮೂರುವರೆ. ಏನ್ ಬೆಲೆ ಹೇಳ್ತಿದ್ದೀರಿ ಇವಾಗ?
ಮೂರುವರೆ.
ಮೂರುವರೆನೆ ಕೊಟ್ರೆ ಮೂರುವರೆಗೆ ಕೊಡ್ತೀರಾ?
ಇಲ್ಲ, ಐದು ಲಕ್ಷ ಬರೋ ಕೊಡ್ತೀವಿ.
ಆ, ಮತ್ತೆ ಐದು ಲಕ್ಷಕ್ಕೆ ಹೇಳಬೇಕು. ಏನ್ ಸೆಲೆಕ್ಷನ್ಗ ಏನು ತಯಾರಿ ಮಾಡ್ತಿದ್ದೀರಾ ಇವಾಗ ಸೆಲೆಕ್ಷನ್ಗೆ?
ಸೆಲೆಕ್ಷನ್ಗೆ. ಹೌದು.
ಎಷ್ಟು ಗಂಟೆಗೆ
ಇನ್ನೊಂದು ಎರಡು ಅವರ್.
ಎಷ್ಟು ಗಂಟೆಗೆ ಸೆಲೆಕ್ಷನು?
ಒಂದು ಒಂದೂವರೆ ಎರಡು ಗಂಟೆ.
ಒಂದೂವರೆ ಎರಡು ಗಂಟೆಗಾ? ಏನೆಲ್ಲ ಆಹಾರ ಪದ್ಧತಿ ಕೊಡ್ತೀರಾ ಇದಕ್ಕೆ?
ಎಲ್ಲ ಒಳ್ಳೇದಾಯ್ತು.
ಮತ್ತೆ ಇನ್ಯಾವ ಯಾವ ಜಾತ್ರೆಗೆ ಹಾಕ್ತೀರಾ ನೀವು?
ನಾವು ಬೇಬಿ ಸಿಹಳಿ.
ಎಲ್ಲಾದ್ರೂ ಏನಾದ್ರು ಪ್ರೈಸ್ ಏನಾದ್ರು ಮಾಡವಾ?
ತುಂಬ ಕಡೆ ಮಾಡಿದ್ವಿ.
ಏನೇನ್ ಪ್ರೈಸ್ ಮಾಡವೆ?
ಚಿನ್ನ, ದುಡ್ಡು, ಬೆಳ್ಳಿ.
ನೀವು ಎಷ್ಟು ವರ್ಷದಿಂದ ಸಾಕ್ದಿರೋದು Hallikarನ?
Hallikarನ ನಾವು ಒಂದು ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ ಆಯ್ತಾ? ಹಿಂದೆ ಏನಾದ್ರು ನಿಮ್ಮ ತಂದೆ ಯಾರಾದ್ರೂ ಸಾಕಿದ್ರಾ?
ಸಾಕಿ.
Thank you sir. Brother, ನಿಮ್ಮ ಹೆಸರೇನು?
ನಮ್ಮ ಹೆಸರು ಚಿರು ಅಂದ್ಬಿಟ್ಟು.
ನೀವು ಯಾವಾಗಿಂದ Hallikar ಸಾಕ್ತಿರೋದು?
ನಾವು ಈಗ ಒಂದು ವರ್ಷದಿಂದ.
ವರ್ಷದಿಂದನಾ? ಏನ್ ಸೆಲೆಕ್ಷನ್ಗೆ ಹಾಕಿದ್ದೀರಾ ಪ್ರೈಸ್ಗ?
ಕಲೆಕ್ಷನ್.
ಸೆಲೆಕ್ಷನ್ಗೆ ಹಾಕಿದ್ದೀರಾ? ಏನ್ ಬೆಲೆ ಹೇಳ್ತಿದ್ದೀರಾ?
ಬೆಲೆ ಏನಿಲ್ಲ, ಆಗ ಸಾಕೋದು ಅಷ್ಟೇ, ಕೊಡಲ್ಲ.
ಕೊಡಲ್ವಾ? ಯಾವ್ಯಾವ ಜಾತ್ರೆಗೆ ಹಾಕ್ತೀರಾ ನೀವು?
ಈಗೆಲ್ಲ ಆಲ್ ಎಲ್ಲ ಎಲ್ಲಿ ನಡೀತವೆ ಎಲ್ಲ.
ಎಲ್ಲ ಹಾಕ್ತೀರಾ? ಮುಡ್ತೆರೆ, ಬನ್ನೂರು ಎಲ್ಲ ಹಾಕ್ತಿದ್ದೀರಾ?
ಹಾಂ, ಎಲ್ಲ ಎಲ್ಲ.
ಎಲ್ಲಾದ್ರೂ ಏನಾದ್ರು ಪ್ರೈಸ್ ಮಾಡಿದೀರಾ ಏನು?
ಇಲ್ಲ, ಇದೇ ಫಸ್ಟು.
Hallikar ಸಾಕೋ ಯೂತ್ಗಳಿಗೆಲ್ಲ ಏನ್ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಾ?
ಎಲ್ಲಾರು ಒಳ್ಳೇದು ಮಾಡ್ತಾರೆ, ಎಲ್ಲ ಸಾಕ್ತಾರೆ, ಚೆನ್ನಾಗಿ ಸಾಕ್ತಾರೆ.
ಹಾ, Hallikar ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಕ್ಕ, Hallikar ಬಗ್ಗೆ ಏನು ಮಾತಾಡಂಗಿಲ್ಲ. ಅವ್ರ ದುಡ್ಡೆಲ್ಲ ಅವ್ರು ಸಾಕ್ತಾರೆ, ಎಲ್ಲ ಒಳ್ಳೇದೇ ಮಾಡ್ತಿರೋದು.
ನೀವು ಇದಕ್ಕೆ ಆಹಾರ ಪದ್ಧತಿಯೆಲ್ಲ ಏನ್ ಕೊಡ್ತೀರಾ?
ಅಕ್ಕ, ಒಣಹುಲ್ಲು, ಹಸಿ ಹುಲ್ಲು, ತಿಂಡಿ.
ಅಷ್ಟೇನೆ, ಇನ್ನೇನು ಕೊಡಲ್ಲ? ಏನ್ ಬೇರೆಯವರು ಗೋಡಂಬಿ ಹಾಕ್ತೀನಿ, ದ್ರಾಕ್ಷಿ ಹಾಕ್ತೀನಿ ಅಂತ ನೀವೆಲ್ಲ ಅದನ್ನೆಲ್ಲ ಹಾಕಲ್ವಾ?
ಏನಿಲ್ಲ ಅಕ್ಕ.
ಹಾ
ಅವರೆಲ್ಲ ದುಡ್ಡಿರೋರು ಮಾಡ್ತಾರೆ ಅವರು.
ಹಾ
ನಾವು ಬಡವರು, ನಾವು ಹೆಂಗೋ ತಳ್ಬಿಡು ಮಾಡ್ಕೊತೀವಿ.
Thank you, thank.
ನೋಡ್ಬೋದು, ಜಾತ್ರೆಯಲ್ಲಿ ಎಷ್ಟೆಲ್ಲ Hallikar ತಳಿಗಳು ಬಂದಿವೆ ಅಂತ.
ಹೆಸರು?
ನಿರಂಜನ್, ಸುತ್ತೂರು.
ಸುತ್ತೂರಾ? ನೀನ್ ಯಾವಾಗಿಂದ Hallikar ಸಾಕ್ತಿರೋದು?
ಮೂರು ವರ್ಷ ಸಾಕ್ತಾವೆ ಮೇಡಮ್.
ಯಾವ್ದು ಇವಾಗ ನಿಮ್ಮ ಹತ್ರ ಇರೋದು?
ಇದು ಇವು ಮೂರು ಜೊತೆ ಇವೆ.
ಎಷ್ಟ್ ಜೊತೆ ಹಾಕಿದೀರಾ? Hallikar ಬಗ್ಗೆ ನಿನ್ನ ಅಭಿಪ್ರಾಯ ಏನು?
Hallikar ಹಳೆ ಕಾಲದಿಂದ ಸಾಕ್ತಿದ್ರು, ಇವಾಗ ನಾವು ಮುಂದಕ್ಕೆ ಸಾಕಮು ಮಾಡಮು ಅಂತ Hallikar ಬೆಳೆಸ್ತಿದೀವಿ.
ಹ್ಮ್. ನಿನಗೆ ಇವಾಗ ಕೆಜಲೆ ಹಳ್ಳಿಕಾರ್ನ ಸ- ಕಟ್ತಿದ್ಯಾ, ನಿನ್ಗೂ ತುಂಬಾ ಖುಷಿ ಆಗ್ತಿದೆ ಅಲ್ವಾ?
ತುಂಬಾ ಖುಷಿ ಆಯ್ತು.
ಆ, ಎಲ್ಲಿ ನಿಮ್ಮ ಅಕ್ಕಪಕ್ಕ ಊರಲ್ಲೆಲ್ಲ ಕಟ್ತಾರ Hallikar ಎಲ್ಲಾನು?
ನಮ್ಮ ತಾತನ ಕಾಲದಿಂದ ಕಟ್ಕೊಂಡೇ ಬರ್ತಿದ್ರು, ಅದಕ್ಕೆ ನಾವು ಮುಂದಿನ ಕಟ್ಕೊ ಬರ್ತಾವ್ರಿ.
ನಿಮ್ ತಂದೆ ಕಟ್ಟಾದ್ಮೇಲೆ ಇವಾಗ ನೀನ್ ಕಟ್ತಿದ್ಯಾ?
ಹಾಂ madam.
ಏನ್ ಓದ್ತಿರೋದ್ ನೀನು?
First P U C.
First P U ಓದ್ತಿದ್ಯಾ? Okay, thank you.
ಬಂದಿ ಬಂದಿರು.
Hallikar ಗೊತ್ತು.
ಈ ಕರ್ನಾಟಕಕ್ಕೆ ಗೊತ್ತು.